ಯಾರಪ್ಪ ನೀವು?
ಹೇಳಿ ಸರ್.
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ. ಯಾಕ್ರಿ ಮೇಡಮ್ ಅವರೇ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ ನೀವು? ಯಾಕೆ ಇಸ್ಕೊಂಡ್ರು ದುಡ್ಡು ಹೋಗ?
ದುಡ್ಡು ಇಸ್ಕೊತಾ ಇಲ್ಲ, ಗಾಡಿನ ದುಡ್ಡು ತರಕ್ ಅವ್ನು ದುಡ್ಡು.
ಏನ್ ಗಾಡಿ? ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು.
ಗಾಡಿ CR ಬರಿತಾ ಇದೀವಲ್ಲ.
ಎಲ್ಲಿ ಬರ್ದಿದ್ದೀರಾ?
ಬನ್ನಿ, ಬೆಳಗ್ಗೆಯಿಂದ ಬರೆದು ನೋಡ್ತಾರೆ.
ಏ ಬಾಪಲ್ಲಿ.
ಬಣ್ಣ ಇಲ್ಲಿ.
ವಾ ವಾ ಹಿಂಗೆ.
ಬನ್ನಿ ಬನ್ನಿ ಇಲ್ಲಿ ಅವರು.
ಯಾವಳ ಕೊಟ್ಟೆ? ಯಾವಳ ಕೊಡ್ಕ್ರೆ? ಸೊಲ್ಲು ಸೊಲ್ಲು, ಧೈರ್ಯ ಸೊಲ್ಲು. ನಾ ಇರ್ಕ ಯಾವಳ ಕೊಡ್ಕ್ರೆ? ಪಿನ್ ಟು ಪಿನ್ ಇಲ್ಲ ಇದೆ, ಇದ್ರಲ್ಲಿದೆ. ನೀನ್ ಏನೇ ಸಿಂಬಲ್ ಕೊಟ್ರು, ನೀನ್ ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ವೆ? ಯಾವಳ ಕೊಟ್ಟೆ ಸೊಲ್ಲುಂಗ? ವಾಪಸ್ ಕೊಡು, ಕೊಡು, ಎತ್ತು ಕೊಡು.
ನಾವು
ಎತ್ತು ಕೊಡು ಅಂತ ಹೇಳ್ದೆ. ನೀನ್ ಕೊಟ್ಟಿಲ್ಲ ಅಂದ್ರೆ ಮೇಡಮ್, ಎತ್ಕೊಡ್ತೀವಿ ದುಡ್ಡು.
ಈಸ್ಕೊಂಡಿಲ್ಲ. ನಾವು ಈಸ್ಕೊಂಡಿಲ್ಲ.
ದುಡ್ಡಲ್ಲಿದೆ, ಕೊಡಯ್ಯ 100 ರೂಪಾಯಿ.
ಕೊಟ್ಬಿಡಿ ಅಪ್ಪ 100.
ಕೊಡಯ್ಯ 100 ರೂಪಾಯಿ.
ಕೊಟ್ರು ಕೇಸ್.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ, ಬಾಯಿಲಿ ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ. ಮನೋರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ 100 ರೂಪಾಯಿನ. ಇಡಿಯಟ್ಗಳ.
ಆಯ್ತು, ಬನ್ನಿ ಬನ್ನಿ.
ನಿಮ್ಗೆಲ್ಲ ಯೋಗ್ಯತೆ ಇಲ್ಲ, ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ ಯೋಗ್ಯತೆಗೆ. ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಡ್ರಿ, ಹೇಳ್ತೀನಿ.